ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. Welcome back to my YouTube channel. ಇದು ನನ್ನ ಶನಿವಾರ ಹಾಗೂ ಭಾನುವಾರದ ವ್ಲಾಗ್ ಆಗಿರುತ್ತೆ. ಸೊ ಶನಿವಾರ ಮಾರ್ನಿಂಗ್ ನಾನು ಶುಕ್ರವಾರ ತಂದಿಟ್ಟಂಥ ರೇಷನ್ನ ಚೆಕ್ ಮಾಡ್ಕೊಂಡಿರಲಿಲ್ಲ. ಸೊ ಹಾಗಾಗಿ ಎಲ್ಲ ಐಟಮ್ಸ್ನ ಚೆಕ್ ಮಾಡ್ಕೊಳ್ತಾ ಇದ್ದೆ. ನನ್ನ ಪಾಪನೂ ಸಹ ಹೆಲ್ಪ್ ಮಾಡ್ತಾ ಇದ್ದ. ಹಾಗೆ ಇವತ್ತು ನಮ್ಮ ಅಜ್ಜಿನ ಹೋಗಿ ಕರ್ಕೊಂಡು ಬರಬೇಕಾಗಿತ್ತು. ಅವರು ನಮ್ಮ ಮಾವವ್ರ ಮನೇಲಿದ್ದರು. ಸೊ ಹಾಗಾಗಿ ಎಲ್ಲ ಕೆಲಸ ಬೇಗ ಬೇಗ ಮುಗಿಸ್ಕೊಂಡು ಈ ರೇಷನ್ ಐಟಮ್ಸ್ ಎಲ್ಲ ಚೆಕ್ ಮಾಡಿ ಎತ್ತಿಟ್ಟು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಅಂತ ನಾನೆಲ್ಲ ಇದೆಲ್ಲ ಕೆಲಸ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ಅಮ್ಮ ಪುಳಿಯೋಗರೆ ಮಾಡಿದರು. ಸೊ ಪುಳಿಯೋಗರೆನ ತಿನ್ಕೊಂಡು ನಾವು ಅಜ್ಜಿನ ಕರ್ಕೊಂಡು ಬರೋಕ್ಕೆ ಅಂತ ಹೊರಟ್ವಿ. ಆ್ಯಕ್ಚುಲಿ ನಾನು ಮಾಡಿದ್ರೆ ಅಷ್ಟು ಟೇಸ್ಟ್ ಬರೋಲ್ಲ, ನಮ್ಮಮ್ಮ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಪುಳಿಯೋಗರೆ. ಸೊ ನೋಡಿ, ಹೊರಟ್ವಿ.
ಎಲ್ಲಿಗೆ ಹೋಗ್ತಾ ಇರೋದು?
ನಮ್ಮ ಪಾಪು ಅತ್ತೆ ಮನೆ ಅತ್ತೆ ಮನೆ ಅಂತ ಹೇಳ್ತಾ ಇದ್ದಾನೆ.
ತಾವದಲ್ಲಿ ಎಲ್ಲಿ ಹೋಗ್ತಿರೋದು? ಯಾರ ಮನೆಗೆ ಹೋಗ್ತಿರೋದು? ಅತ್ತೆ ಮನೆಗಲ್ಲ, ಅತ್ತೆ ಮನೆಗೆ ನಾಳೆ ಹೋಗೋದು, ತಾತ ಮನೆಗೆ.
ಅವ್ನು ಫುಲ್ ಖುಷಿಯಾಗಿದ್ದ, ನಾವು ಪಾಪುನ ನೋಡೋಕೆ ಹೋಗ್ತಿದ್ದೀವಿ, ಅತ್ತೆ ಪಾಪುನ ನೋಡೋಕೆ ಹೋಗ್ತಿದ್ದೀವಿ ಅಂತ. ಬಟ್ ನಾನು ಹೇಳ್ತಾ ಇದ್ದೆ, ಇಲ್ಲ ಅತ್ತೆ ಪಾಪುನ ನಾಳೆ ನೋಡೋಕೆ ಹೋಗೋಣ ಅಂತ. ನಮ್ಮ ಅವ್ರ ಮನೆ ಇಲ್ಲಿ ಯಲಹಂಕದಿಂದ ಮುಂದೆ ಇರೋದು ವೆಂಕಟಾಲ ಅಂತ. ಸೊ ಅಲ್ಲೋಗಿ ನಾವು ಅಜ್ಜಿನ ಕರ್ಕೊಂಡು ಬಂದ್ವಿ. ಅಲ್ಲೋದ್ಮೇಲೂ ಅಷ್ಟೇ ಪಾಪು ಚೆನ್ನಾಗಿ ಆಟ ಆಡ್ಕೊಂಡಿದ್ದ. ನೋಡಿ ಇಲ್ಲಿ ನಾನು ವಿಂಡೋ ಮೇಲೆ ಕೈ ಇಟ್ಕೊಂಡಿದ್ದೆ ಅಂತ ನನ್ನ ಕೈ ತೆಗೆಸ್ಬಿಟ್ಟು ಅವನು ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾನೆ. ನಾವೇನೇ ಮಾಡಿದ್ರೂ ಅವನು ಮಾಡಬೇಕು ಅಂತ ಹಠ ಮಾಡ್ತಿರ್ತಾನೆ. ಸೊ ನೋಡಿ, ನಾವು ರೀಚ್ ಆದ್ವಿ, ಅವನು ಆಟ ಆಡ್ಕೊಂಡಿದ್ದ. ಅಜ್ಜಿನ ಕರ್ಕೊಂಡು ಬಂದ್ವಿ. ನೆಕ್ಸ್ಟು ಸಂಡೇ ಮಾರ್ನಿಂಗು ಬೇಗ ಬ್ರೇಕ್ಫಾಸ್ಟ್ ತಿಂದ್ಕೊಂಡು ನಾವು ನಮ್ಮ ಹಸ್ಬೆಂಡ್ ಅವರ ಅಕ್ಕ ಮನೆಗೆ ಹೊರಟ್ವಿ. ಯಾಕಂದರೆ ನಮ್ಮ ಹಸ್ಬೆಂಡ್ ಬೇಗ ಲಾಗಿನ್ ಮಾಡಬೇಕಾಗಿತ್ತು. ಅವ್ರ ಆಫೀಸ್ ವರ್ಕ್ ಸ್ಟಾರ್ಟ್ ಆಗೋದೇ ಬೇಗ ಲಾ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ತಿಂದ್ಕೊಂಡು ನಾವು ಹೊರಟ್ವಿ. ಅಲ್ಲಿ ಹೋದ್ಮೇಲಂತೂ ಪಾಪು ತುಂಬ ಚೆನ್ನಾಗಿ ಆಟಾಡ್ತಾ ಇದ್ದ, ಪಾ ಚಿಕ್ಕ ಪಾಪು ಜೊತೆ ಬುಜ್ಜಿ ಪಾಪು ಅಂತ ಅಂದ್ಕೊಂಡು. ಅಲ್ಲಿಂದ ಮನೆಗೆ ಬೇಗ ಬಂದ್ವಿ, ತುಂಬ ಕೆಲಸ ಇತ್ತು ಅಂತ. ಮನೆಯೆಲ್ಲ ಕ್ಲೀನ್ ಮಾಡ್ಕೊಬೇಡ ಅಂತೇಳಿ ಮನೆ ಕ್ಲೀನ್ ಮಾಡಿಕೊಂಡು ಮನೆಯೆಲ್ಲ ಒರೆಸ್ಕೊಳ್ತಾ ಇದ್ದೆ. ನಮ್ಮ ಮನೇಲಿ ಹೇಗೆ ಅಂದರೆ, ನಾನು ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಬಂದರೆ ನಮ್ಮ ಪಾಪು ಒಂದು ಕಡೆಯಿಂದ ನೀಟಾಗಿ ಗಲೀಜು ಮಾಡ್ಕೊಂಡು ಬರ್ತಾನೆ. ಎಲ್ಲ ಒಂದು ಆಟ ಐಟಮ್ಸ್ ಎಲ್ಲ ಹರಡ್ಬಿಡ್ತಾನೆ. ಹಾಗೆ ಪಾಪು ಮನೇಲಿ ಇರೋದ್ರಿಂದ ಸ್ವಲ್ಪ ಕ್ಲೀನಾಗಿರಲಿ ಅಂತ ನಾವು ಅಟ್ಲೀಸ್ಟ್ ಟೂ ಡೇಸ್ ಒನ್ಸಾದರೂ ಒರೆಸ್ಕೊಳ್ತಾ ಇರ್ತೀವಿ. ಡೈಲಿ ಒರೆಸ್ಕೊಳ್ಳೋದು ಬೇಡ, ಥಂಡಿ ಇದೆ ಇವಾಗ ಅಂತ. ನೋಡಿ, ನಾನು ಒಂದು ಕಡೆ ಕ್ಲೀನ್ ಮಾಡಿದ್ರೆ ಒಂದು ಕಡೆ ಈ ಥರ ಎಲ್ಲ ಮಾಡಿಟ್ಟಿದ್ದಾನೆ.
ಪಾಪು, ನಂಗೆ ಬಟ್ಟೆ ವಾಶ್ ಮಾಡಕ್ ಜಾಗ ಬಿಡು.
ಎಲ್ಲ ಮನೆ ಒರೆಸಿ ಕ್ಲೀನ್ ಮಾಡಿ ಬಟ್ಟೆ ವಾಶ್ ಮಾಡೋಣ ಅಂತ ಬಂದರೆ ನೋಡಿ ಇಲ್ಲೂ ಬಿಡ್ತಾ ಇಲ್ಲ ಅವನು ನನ್ನನ್ನು.
ಏನ್ ಮಗ್ನೆ ನೀನು?
ತುಂಬ ಹಠ, ತುಂಬ ಚೇಷ್ಟೆ ಮಾಡ್ತಿರ್ತಾನೆ.
ನೋಡ್ಕೊ, ನಿನ್ ಬಟ್ಟೆ ನೋಡ್ಕೊ.
ಅವನು ನೆಂದೋದ, ನಾನು ನೆನೆಸ್ಬಿಟ್ಟ ಫುಲ್ ಎಲ್ಲ.
ಇಲ್ಲಿ ನೋಡಿಲೆ.
ಆ ಟ್ಯಾಪ್ನ ಸಹ ಆಫ್ ಮಾಡ್ತಿದ್ದೀನಿ, ಬಿಡ್ತಾನೇ ಇಲ್ಲ.
ಅಮ್ಮ, ನನ್ಗೂ ನೆನೆಸ್ತಾ ಇದೆಯಾ?
ಅದನ್ನು ಆಫ್ ಮಾಡೋದಕ್ಕೂ ಸಹ ಅಷ್ಟು ಆಟ ಆಡ್ಕೊಂಡಿದ್ದ, ಕಣ್ಣಿಗೆಲ್ಲ ನೀರು ಆಡ್ತಿತ್ತು, ಆದರೂ ಬಿಡ್ತಾ ಇರಲಿಲ್ಲ. ನಾನು ಬಟ್ಟೆ ವಾಶ್ ಮಾಡ್ತೀನಿ, ನಾನು ಬ್ರಷ್ ಮಾಡ್ತೀನಿ ಬಟ್ಟೆನ ಅಂತ ಬಂದಿದ್ದಾನೆ.
ಏನದು?
ಆ ಬ್ರಷ್ ಇಟ್ಕೊಂಡಂತೂ ಎಷ್ಟು ಆಟ ಆಡ್ತಾನೇ ಇದ್ದಾನೆ, ಆಟ ಆಡ್ತಾನೆ ಇದ್ದಾನೆ ನೋಡಿ.
ನೀರೆಲ್ಲ ವೇಸ್ಟ್ ಮಾಡ್ಕೊಂಡು.
ಕೊನೆಗೆ ಅವರಪ್ಪ ಬಂದು ಕರ್ಕೊಂಡು ಹೋಗೋವರೆಗೂ ಅವ್ನು ಹೋಗಲೇ ಇಲ್ಲ. ನಾನು ಎಷ್ಟು ಹೇಳಿದ್ರು ಅವರಪ್ಪ ಬಂದ್ಬಿಟ್ಟು ಬೈದ್ಬಿಟ್ಟು ಕರ್ಕೊಂಡು ಹೋದರು.
ಮುಖ ತೋರ್ಸಿಲಿ, ಮುಖ ತೋರ್ಸು. ನೋಡ್ಕೊಲ್ಲ ಹೆಂಗ್ ನೆಂದೋಗೈತ್ ಮುಖ ಎಲ್ಲ.
ಅವರಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಮೈಯೆಲ್ಲ ಒರೆಸಿಟ್ಟಿದ್ರು.
ಎದೊಳ್ ರಜಾ, ಬಟ್ಟೆ ಹಾಕೋಣ.
ನಾನು ಹೋಗಿ ನೋಡಿ ಎಲ್ಲ ಪ್ಯಾಂಟು ಶರ್ಟೆಲ್ಲ ಹಾಕಿ ರೆಡಿ ಮಾಡೋಣ ಅಂತ ಹೋದರೆ ಎದೊಳ್ತಾನೆ ಇಲ್ಲ, ಆಟ ಆಡ್ಕೊಂಡವನೆ.
ನಿಂತ್ಕೋ, ಕೈ ಕೊಡು ಕಟಪ್.
ಎದ್ದೋಳು.
ಅಷ್ಟು ಮಾತಾಡ್ತಾನೆ ನೋಡಿ ಅವ್ನು ಸ್ವಲ್ಪ ಎದ್ದೇಳಂತ ಸ್ಟಿಕ್ಕರ್ ಬಿತ್ತಿತ್ತು ಅಂತ ಸ್ಟಿಕ್ಕರ್ ಇದೆ ಸ್ಟಿಕ್ಕರ್ ಇದೆ ಅಂತ ಹೇಳ್ತಾನೆ ಇದ್ದ.
ಹ್ಞೂ, ಒಟ್ಟು ಇದರಲ್ಲಿ ಎದ್ದೋಳು ಬೇಗ. ಹ್ಞೂ ತಾವಾಗಣ ಇಲ್ಲೋಡು ಸರಿ, ಇಲ್ಲೋಡೆ. ಯಾರು ರೆಡಿ ಮಾಡಿದ್ದು ನಿನ್ನ?
One, two, three, one, two, three, two.
ಯಾರು ರೆಡಿ ಮಾಡಿದ್ದು ನಿನ್ನ? ಅದು ಎನ್ ವೈ ಸಿ ಅಂತ ಹೇಳಿ ತೆಗ್ದು ನೋಡೋಣ. ಎನ್ ವೈ ಸಿ ಇಲ್ಲೋಡಿಲಿ ಪಾಪು, ಹೆಂಗೆ ಕಾಣಿಸ್ತಿದ್ದಾನೆ ಜಿಯನು? ಓಹೋ, ಅವತಾರ ನೋಡ ನಿಂದು, ಎಕ್ಸ್ಪ್ರೆಷನ್ ನೋಡು.
ಏಪ್ರಿಲು.
ಏರೋಪ್ಲೇನು. ಅಪ್ಪ, ಯಾರು ರೆಡಿ ಮಾಡೋದು ನಿನ್ನ?
ಅಮ್ಮ.
ಪೌಡ್ರ್ ಹಾಕಿದ್ಯಾರು?
ಅಮ್ಮ.
ಅಮ್ಮಂಗೆ ಪುತ್ತ ಕೊಡಲ್ಲ? ಫ್ಲೈಯಿಂಗ್ ಕಿಸ್ ಕೊಡು, ಫ್ಲೈಯಿಂಗ್ ಕಿಸ್, ಫ್ಲೈಯಿಂಗ್ ಕಿಸ್. ಹಾಂ, ಸಾಕು.
ಅವನನ್ನ ರೆಡಿ ಮಾಡಿ ಆಟಾಡ್ಕೊತ ಬಿಟ್ಬಿಟ್ಟು ಒಗ್ದಿರೋ ಬಟ್ಟೆಗಳನ್ನೆಲ್ಲ ನಾನು ಬಂದು ಒಣಗಾಕೋಣ ಅಂತ ಮೇಲೆ ಬಂದು ಒಣಗಾಕ್ತಾ ಇದ್ದೆ. ನಮ್ಮನೇಲಿರೋ ಕ್ಲಿಪ್ ಒಂದು ಬಿಡಲ್ಲ ನಮ್ಮ ಮನೆ ಬ್ರೋನು. ಹೆಂಗೆ ಆಡ್ತಾಳೆ ಅಂದರೆ ಹೋಗಿ ಬಟ್ಟೆಗಳನ್ನೆಲ್ಲ ಎಳೆದು ಕಿತ್ತಾಕಿ ಆ ಕ್ಲಿಪ್ನೆಲ್ಲ ತೊಗೊಂಡು ಕಿತ್ತಾಕ್ತಾ ಇರ್ತಾಳೆ. ಅಷ್ಟು ತುಂಬ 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 ಚೇಷ್ಟೆಗಳು ಮಾಡ್ತಾಳೆ ಅವಳು. ನನ್ನ ಕೈಲಂತೂ ಯಾವಾಗಲೂ ಹೊಡ್ಸ್ಕೊಳ್ಳೋದು ಬೈಸ್ಕೊಳ್ಳೋದೇ ಮಾಡ್ತಾ ಇರ್ತಾಳೆ ಅವಳು. ಒಂದು ಕಡೆ ಪಾಪು ಚೇಷ್ಟೆ ಮಾಡ್ತಾನೆ, ಒಂದು ಕಡೆ ಅವಳು, ಇಬ್ಬರನ್ನು ಸಂಭಾಳಿಸೋಷ್ಟ್ರಲ್ಲಿ ಸಾಕಾಗುತ್ತೆ ನಮಗಂತೂ. ಅಷ್ಟು ಇಬ್ಬರು ಆಟ ಆಡ್ತಾ ಇರ್ತಾರೆ. ಒಂದೆರಡು ದಿನ ಅಮ್ಮ ಇಲ್ಲಾಂದರೆ ಎಷ್ಟು ಕಷ್ಟವಾಗ್ಬಿಡುತ್ತೆ ನನಗೆ. ಎಲ್ಲ ಕೆಲಸನೂ ಮಾಡಿ ಆಫೀಸ್ ಕೆಲಸ ಮಾಡೋಕ್ಕೆ ತುಂಬ ಕಷ್ಟ ಅನಿಸ್ಬಿಡುತ್ತೆ. ಅದೇ ಅಮ್ಮ ಇದ್ದರೆ ಅಮ್ಮ ಎಲ್ಲ ಕೆಲಸ ಮಾಡ್ಕೊಳ್ತಾರೆ, ಮನೆ ಕೆಲಸ. ನಾನು ಬರೀ ಅಡುಗೆ ಮಾಡಿಕೊಂಡು ಆಫೀಸ್ ವರ್ಕ್ ಮಾಡ್ಕೊಳ್ಳೋದಕ್ಕೆ ಅಷ್ಟೇನು ಕಷ್ಟ ಅನಿಸಲ್ಲ. ಇಲ್ಲಿ ನೋಡಿ, ನಮ್ಮ ಮನೆ ಹತ್ರನೇ ಜಾಸ್ತಿ ಏರೋಪ್ಲೇನ್ಸ್ ಓಡಾಡ್ತಾ ಇರುತ್ತೆ. ಇಲ್ಲಿಂದ ಒಂದು ಹತ್ತು ಹನ್ನೆರಡು ಕಿಲೋಮೀಟ್ರ್ ಅಷ್ಟೇ ನಮಗೆ ಏರ್ಪೋರ್ಟ್ ಇರೋದು. ಸೊ ಹಾಗಾಗಿ ಹಾಗೆ ನಾನು ಬಟ್ಟೆ ಒಣಗಾಕೋ ಟೈಮ್ ಅಷ್ಟರಲ್ಲೇ ಕಸದ ಗಾಡಿ ಸಹ ಬಂತು, ಟ್ರ್ಯಾಕ್ಟರು. ಸೊ ಹೋಗಿ ಕಸ ಸಹ ಹಾಕ್ಬಿಟ್ಟು ಬಂದೆ. ಆಮೇಲೆ ಇದೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಕ್ಕೆ ಮನೇನ ಮಿರರ್ ಮೇಲೆ ತುಂಬ ಧೂಳು ಕೂತ್ಕೊಂಡ್ಬಿಟ್ಟಿತ್ತು, ಅದನ್ನು ಕ್ಲೀನ್ ಮಾಡ್ಕೊಳ್ಳೋಣ ಅಂಥೇಳಿ ಕೋಲಿನ ಹಾಕಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದೆಲ್ಲ ಕ್ಲೀನ್ ಮಾಡಿಕೊಂಡೆ. ಆಚೆ ಅಂತೂ ಮಾರ್ನಿಂಗ್ ಎದ್ದಿದ ತಕ್ಷಣ ಎಲ್ಲ ನೀಟಾಗಿ ಗುಡಿಸಿ ನೀರು ಹಾಕಿ ತೊಳ್ಕೊಂಡಿದ್ದೆ, ತುಂಬ ಚೆನ್ನಾಗಿತ್ತು.
ಏನು ಮಾಡ್ಕೊಂಡಿರೋದು ಕೈಯಲ್ಲಿ ನೀನು ಪಾಪು?
ಒಂದು ಹತ್ತು ನಿಮಿಷ ಕುತ್ಕೊಂಡು ಬಂದೆ.
ಕೈ ತೋರಿಸ್ತಿಲಿ, ಕೈ ತೋರ್ಸು, ನಾನು ತೋರಿಸ್ ನೀರು. ಬಿಡು ಬಿಡು.
ನೋಡಿ ಇಲ್ಲಿ ನೈಟ್ ನಮ್ಮ ಪಾಪು ಪೆನ್ ಕೇಳ್ದ ಪೆನ್ ಕೇಳ್ದ ಅಂತೇಳಿ ಪೆನ್ ಇಲ್ಲ ಅಂದ್ಬಿಟ್ಟು ಸ್ಕೆಚ್ ಪೆನ್ ಕೊಟ್ಟೆ.
ಅಮ್ಮ, ಏಯ್, ಯಾರು ಮಾಡ್ಕೊ ಅಂತ ಹೇಳಿದ್ದು ಕೈಗೆ ಅದನ್ನೆಲ್ಲ?
ಬರೆದಿಟ್ಕೊಂಡು ಏನೇನೆಲ್ಲ ಆಟ ಆಡ್ತಾನೆ ನೋಡಿ. ಇನ್ನೂ ಹೊಡೆದೇ ಇಲ್ಲ ನಾನು, ಆಗಲೇ ಅಳ್ತಿದ್ದಾನೆ.
ಹಾಂ, ಏನಕ್ಕೆ ಮಾಡ್ಕೊಂಡಿರೋದು ಕೈಗೆ ತೋರಿಸು.
ಮೊಬೈಲ್ ಹಾಕ್ಕೊಡು ಅಂತಾನೆ, ಸುಮ್ಮನೆ ಹಿಂಸೆ ಕೊಡ್ತಾನೆ ಇರ್ತಾನೆ ಏನಾದರೂ ಒಂದು.
ಏನು ಮಾಡ್ಕೊಂಡಿದ್ದು? ಯಾರು ಮಾಡಿದ್ದು ಅದನ್ನ ಕೈಗೆ? ಅಜ್ಜಿ ಮಾಡ್ತಾ, ನೀನು ಮಾಡ್ಕೊಂಡ? ಬೇಕಾ ಒದೆ, ಬೇಕಾ ಒದೆ? ಮತ್ತೇನಕ್ಕೆ ಹಂಗೆ ಮಾಡ್ಕೊಂಡಿದ್ದು ಕೈಯಲ್ಲಿರೋದನ್ನ?
ಈ ಗಂಡು ಮಕ್ಕಳು ಹೀಗೆ ಅನ್ಸುತ್ತೆ, ತುಂಬ ಚೇಷ್ಟೆಗಳು ಮಾಡ್ತಾರೆ, ಬಟ್ ಹೆಣ್ಮಕ್ಳು ಇಷ್ಟೊಂದು ಮಾಡಲ್ಲ ಅನ್ಕೊತೀನಿ.
ಒಡೆಯಲ್ಲ ನಾನು, ನಾನು ಹೊಡೆದ್ನ ನಿನ್ಗೆ ಇವಾಗ? ಒಡೆಯಲ್ಲ ತಾನೆ ನಾನು? ನೋಡು, ತೋರ್ಸು, ಕೈ ತೋರ್ಸು, ನೋಡು, ಕೈ ನೋಡು, ಕೈ ನೋಡು, ಇಲ್ಲೆಲ್ಲ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ಇಲ್ಲಿ ನೋಡು, ಇಲ್ಲಿ ಮೊಣಕಾಲ ಮೇಲೆಲ್ಲ ಬಂದು ಬಳ್ಕೊಂಡಿದ್ಯಾ.
ನೋಡಿ ಎಷ್ಟು ಹಠ ಮಾಡ್ತಾನೆ. ಏನೇ ಕೊಟ್ಟರು ಒಂದು ದಿವಸ ಉಳಿಸ್ಕೊಳ್ಳಲ್ಲ, ಕಿತ್ತಿ ಬಿಸಾಕಿರ್ತಾನೆ ಆಲ್ರೆಡಿ.
ಪ್ಯಾಂಟ್ ಹಾಕಿದ್ದೀನಿ ಕಾಣಿಸ್ತಾ ಇಲ್ಲ. ಯಾಕೆ ಬರ್ಕೊಂಡಿದ್ದೆ ನಾನು ನಿಂಗೆ? ಆಯ್ ಬರೆಯಕ್ಕೆ ತಾನೆ ಪೆನ್ ಕೊಟ್ಟಿದ್ದು, ಯಾಕೆ ಆ ಥರ ಎಲ್ಲ ಮಾಡ್ಕೊಂಡಿರೋದು? ನೋಡು, ಕೈ ಈ ಕಡೆ ಕೈ ನೋಡ್ಕೊ, ಈ ಕಡೆ ಕೈ ನೋಡ್ಕೊ, ನೋಡು ನೋಡು ನೋಡು.
ಅವ್ನ ಮಾತುಗಳು ಕೇಳೋಕ್ಕೆ ಚಂದ. ನಾನು ಹಂಗಾಗಿ ಅವ್ನು ಮಾತಾಡಿಸಿ ಮಾತಾಡಿಸಿ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾಯಿರ್ತೀನಿ.
ಸಾರಿ ಕೇಳು.
ಇವಾಗಿಂದ ಅಷ್ಟೇ ಚೆನ್ನಾಗಿರುತ್ತೆ, ಆಮೇಲೆ ದೊಡ್ಡವನು ಆಗ್ತಾ ಆಗ್ತಾ ಸರಿಯಾಗಿ ಮಾತಾಡ್ತಾನಲ್ಲ, ಈ ತೊದಲು ನುಡಿಗಳನ್ನ ಮಿಸ್ ಮಾಡ್ಕೊಳ್ತಿರ್ತೀವಿ.
ಹೆಂಗೆ ಸಾರಿ ಕೇಳೋದು? ಸಾರಿ ಹೇಳು. ಹ್ಞೂ ಸರಿ.
ಸೊ ಇದು ಏನು ಸೊಪ್ಪು ಅಂತಂದರೆ ಗರ್ಗದ ಸೊಪ್ಪು ಅಂತ ನಮ್ಮ ಕಡೆ ಕರೀತಾರೆ. ಈ ಗಾಯ, ಗುಳ್ಳೆ, ಅಲರ್ಜಿಗಳಾದಾಗ ಸೊ ಇದನ್ನು ಅರ್ದ್ಬಿಟ್ಟು ಇದ್ರ ರಸನ ಹಚ್ಕೊಂಡ್ರೆ ವಾಸಿ ಆಗುತ್ತೆ ಅಂತ ಹೇಳ್ತಾರೆ. ನಮ್ಮ ಅಮ್ಮಂಗೆ ಸಿಕ್ತು ಇದು. ಸೊ ಹಾಗಾಗಿ ಇದನ್ನು ಅಪ್ಲೋಡ್ ಮಾಡು, ಹೇಳು, ಉಪಯೋಗ ಆಗುತ್ತೆ ಎಲ್ರಿಗೂ ಅಂತ ಹೇಳಿದ್ರು. ಸೊ ಹಾಗಾಗಿ ಅಪ್ಲೋಡ್ ಮಾಡಿದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದು ನನ್ನ ಶನಿವಾರ ಹಾಗೆ ಭಾನುವಾರ ಎರಡೂ ದಿನದ ವ್ಲಾಗ್ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ.